ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, Sangeetha ಮತ್ತು ಡ್ರೋನ್ ಪ್ರತಾಪ್ ಒಟ್ಟಿಗೆ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಾರೆ. ಸೊ ಎಲ್ಲಿ ಭಾಗಿಯಾಗಿದ್ದಾರೆ, ಏನ್ ಫಂಕ್ಷನ್, ಏನ್ ಕಾರ್ಯಕ್ರಮ ಅಂತ ತುಂಬಾ ಜನರಿಗೆ ಕುತೂಹಲವಿರುತ್ತೆ. ಡ್ರೋನ್ ಪ್ರತಾಪ್ ಅವರು ಬಿಡ್ಮನ ಮಾಡಿಕೊಂಡು Sangeetha ಅವರನ್ನ ಮೀಟ್ ಮಾಡಿದ್ದು ಮಾತ್ರವಲ್ಲದೆ ಒಂದು ಪ್ರೋಗ್ರಾಮ್ನ ಅಟೆಂಡ್ ಮಾಡೋಕ್ಕೆ ಈ ರೀತಿಯ ಒಂದು ಫಂಕ್ಷನ್ ಅರೇಂಜ್ಮೆಂಟ್ಸ್ ಎಲ್ಲವೂ ಕೂಡ ನಡೆದಿದೆ. ಇದರಲ್ಲಿ ಬಹಳಷ್ಟು ರೀತಿಯಲ್ಲಿ Prathap ಅವರು ಕೂಡ ಎಷ್ಟು ಸಿಂಪಲ್ ಆಗಿ ಭಾಗಿಯಾಗಿದ್ದಾರೆ ನೋಡಿ. ಯಾವುದೇ ರೀತಿಯ ಒಂದು ದುಬಾರಿ ಡ್ರೆಸ್ ಆಗಿರ್ಬೋದು ಏನೂ ಕೂಡ ಇಲ್ಲ, ಸಿಂಪಲ್ ಆಗಿ ನಿಂತ್ಕೊಂಡಿದ್ದಾರೆ. ಪಕ್ಕದಲ್ಲಿ Sangeetha ದೀದಿ ಕೂಡ ಇದ್ದಾರೆ. ಒಂದು ಹೊಸಪೇಟೆ ಫಂಕ್ಷನ್ ಇರುತ್ತೆ, ಸೀರಿಯಲ್ಸ್ ಅಂತೆ, ಕೆಂಡಸಂಪಿಗೆ ಸೀರಿಯಲ್ಸ್ ಅಂತೆ ಕಾರ್ಯಕ್ರಮಕ್ಕೆ ಇವರು Sangeetha ಅವರು ಕೂಡ ಭಾಗಿಯಾಗಿದ್ದಾರೆ. ಅದನ್ನ ಅದ್ಭುತವಾಗಿಯೂ ಕೂಡ ಎಲ್ಲರೂ ವೀಕ್ಷಣೆ ಮಾಡಬಹುದು. ಹೊಸಪೇಟೆಯಲ್ಲಿ ಒಂದು ಕ್ರೀಡಾಂಗಣ ಮೈದಾನ ಮೈದಾನದಲ್ಲಿ ಚೆನ್ನಾಗಿಯೂ ಕೂಡ ಒಂದು ಅರೇಂಜ್ಮೆಂಟ್ಸ್ ಅನ್ನ ಮಾಡಿದ್ದಾರೆ. ಇಲ್ಲಿ Prathap ಅವರು ಕೂಡ ಬಂದಿದ್ದಾರೆ, Sangeetha ಅವರೊಟ್ಟಿಗೆ ಬೆರೆತು ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದ್ದಾರೆ. ತುಂಬಾ ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮೂಲಕ ಫೇಮಸ್ ಆದಂಥ ಕಂಟೆಸ್ಟೆಂಟ್ಸ್ಗಳು ಜೊತೆಗೆ ಕಾರ್ತಿಕ್ ಮತ್ತು ವಿನಯ್ ಕೂಡ ಜಾಯ್ನ್ ಆಗಿದ್ದು ಕೆಂಡಸಂಪಿಗೆ ಸೀರಿಯಲ್ ತಂಡದವರ ಜೊತೆ ಒಂದು ಸೀರಿಯಲ್ ಸಂತೆಯಲ್ಲಿ ಕೂಡ ಭಾಗಿಯಾಗ್ತಾ ಇದ್ದಾರೆ Sangeetha ಮತ್ತು ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರನ್ನ ನೋಡಿ ಜನರು.